ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಪ್ರಾರಂಭವಾಗಿದೆ. ಈ ಪವಿತ್ರ ಹಬ್ಬವು ಜಗನ್ಮಾತೆ ಆದಿಶಕ್ತಿ ದುರ್ಗಾಮಾತೆಗೆ ಸಮರ್ಪಿತವಾಗಿದೆ. ಈ ಒಂಬತ್ತು ದಿನಗಳಲ್ಲಿ ದುರ್ಗಾಮಾತೆಯ ಒಂಬತ್ತು ರೂಪಗಳನ್ನು ಭಕ್ತಿಯಿಂದ ಪೂಜಿಸಿ ಆಕೆಯ ಆಶೀರ್ವಾದವನ್ನು ಪಡೆಯಲು ಈ ವ್ರತವನ್ನು ಆಚರಿಸಲಾಗುತ್ತದೆ. ಪಾಪ ಮಾಡಿದ ಮಹಾಪಾಪಿ ಕೂಡ ಈ ನವರಾತ್ರಿ ವ್ರತವನ್ನು ಶ್ರದ್ಧೆಯಿಂದ ಆಚರಿಸಿದರೆ ಅವನ ಎಲ್ಲ ಪಾಪಗಳು ದೂರವಾಗುತ್ತವೆ ಎಂಬುದರಲ್ಲಿ ಸ್ವಲ್ಪವೂ ಸಂದೇಹವಿಲ್ಲ. ದೇವಿ ಭಾಗವತ ಪುರಾಣದಲ್ಲಿ ನವರಾತ್ರಿ ವ್ರತದ ಮಹತ್ವವನ್ನು ತಿಳಿಸುವ ಒಂದು ಅದ್ಭುತ ಕಥೆಯನ್ನು ಹೇಳಲಾಗಿದೆ. ಈ ಕಥೆಯನ್ನು ಮನಪೂರ್ವಕವಾಗಿ ಕೇಳುವವರಿಗೆ ಕೋಟ್ಯಾಂತರ ಪಾಪಗಳು ನಾಶವಾಗುತ್ತವೆ. ದೇವಿಯ ಆಶೀರ್ವಾದದಿಂದ ಸಂಪತ್ತು, ಸಮೃದ್ಧಿ, ಮಕ್ಕಳು, ಮೊಮ್ಮಕ್ಕಳು ಮತ್ತು ಎಲ್ಲ ರೀತಿಯ ಸುಖ ಸಮೃದ್ಧಿಗಳು ಸಿಗುತ್ತವೆ. ಹಾಗಾಗಿ ಬುದ್ಧಿವಂತ ಮನುಷ್ಯರು ಈ ವ್ರತದ ಕಥೆಯನ್ನು ತಪ್ಪದೇ ಕೇಳಬೇಕು. ಈ ಕಥೆಯನ್ನು ಮನಃಪೂರ್ವಕವಾಗಿ ಕೇಳುವವರು ಅಥವಾ ಇತರರಿಗೆ ಹೇಳುವವರು ಮತ್ತು ಈ ಪವಿತ್ರ ಕಥೆಯನ್ನು ಪ್ರಸಾರ ಮಾಡುವವರಿಗೆ ಎಂದಿಗೂ ಯಾವುದೇ ದುಃಖವೂ ಸ್ಪರ್ಶಿಸುವುದಿಲ್ಲ ಎಂದು ಹೇಳಲಾಗುತ್ತದೆ. ಇಂದು ನಾವು ದೇವಿ ಭಾಗವತ ಪುರಾಣದಲ್ಲಿ ಹೇಳಿರುವ ನವರಾತ್ರಿ ವ್ರತದ ಪುಣ್ಯದ ಕಥೆಯನ್ನು ಭಕ್ತಿಪೂರ್ವಕವಾಗಿ ಕೇಳೋಣ. ಈ ಕತೆ ಕೇಳಿದಾಗ ನಿಮ್ಮ ಮನಸ್ಸು ಭಕ್ತಿಯಿಂದ ತುಂಬಿ ಹೋಗುತ್ತದೆ. ವೀಕ್ಷಕರೇ, ನನ್ನದೊಂದು ಸಣ್ಣ ವಿನಂತಿ. ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ದುರ್ಗಾ ಮಾತೆ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ವೀಕ್ಷಕರೇ, ಕೈಲಾಸ ಪರ್ವತದ ಶಾಂತವಾದ ಪರ್ವತದ ಮೇಲೆ ಭಗವಾನ್ ಶಿವನು ಆಳವಾದ ಧ್ಯಾನದಲ್ಲಿದ್ದರು. ಆತನ ಸುತ್ತ ಹಿಮಾಲಯದ ನಿಶ್ಶಬ್ದ ವಾತಾವರಣವಿತ್ತು. ಪರ್ವತದ ತಂಪಾದ ಗಾಳಿ ಭಗವಾನ್ ಶಿವನ ಜಡೆಯನ್ನು ನಿಧಾನವಾಗಿ ಸ್ಪರ್ಶಿಸುತ್ತಿತ್ತು. ಅದೇ ಸಮಯದಲ್ಲಿ ವೀಣೆಯನ್ನು ಹಿಡಿದುಕೊಂಡು ದೇವರ್ಷಿ ನಾರದರು ಕೈಲಾಸ ಪರ್ವಕ್ಕೆ ಬರುತ್ತಾರೆ. ನಾರದರನ್ನು ನೋಡಿದ ತಕ್ಷಣ ಭಗವಾನ್ ಶಿವನು ಎದುರು ನಿಂತಿದ್ದ ನಾರದರನ್ನು ಪ್ರೀತಿಯಿಂದ ನೋಡುತ್ತಾ, ದೇವರ್ಷಿ ನಾರದರೇ, ಕೈಲಾಸಕ್ಕೆ ನಿಮಗೆ ಸ್ವಾಗತ. ಇಂದು ಈ ಪವಿತ್ರ ಕೈಲಾಸಕ್ಕೆ ನೀವು ಬಂದಿರುವುದು ಯಾವ ಉದ್ದೇಶದಿಂದ ಎಂದು ಕೇಳಿದರು. ಆಗ ದೇವರ್ಷಿ ನಾರದರು ಭಗವಾನ್ ಶಿವನಿಗೆ ನಮಸ್ಕರಿಸಿ ವಿನಯದಿಂದ ಹೀಗೆ ಹೇಳಿದರು. ಪ್ರಭು, ನೀವು ದೇವಾದಿದೇವ ಮಹಾದೇವ, ನಿಮಗೆ ಕೋಟಿ ಕೋಟಿ ಪ್ರಣಾಮಗಳು. ಪ್ರಭು, ನೀವು ಎಲ್ಲವನ್ನೂ ತಿಳಿದಿದ್ದರು ನನ್ನನ್ನು ಏಕೆ ಬಂದೆ ಎಂದು ಕೇಳುತ್ತಿದ್ದೀರಿ. ಆದ್ದರಿಂದ ನಾನು ಬಂದ ಕಾರಣವನ್ನು ಹೇಳುತ್ತೇನೆ. ನಾನು ನಿಮ್ಮ ಬಳಿ ನವರಾತ್ರಿ ವ್ರತದ ಮಹತ್ವವನ್ನು ಕೇಳಲು ಬಂದಿದ್ದೇನೆ. ಈ ವ್ರತವನ್ನು ಏಕೆ ಆಚರಿಸಬೇಕು? ಇದನ್ನು ಮಾಡುವುದರಿಂದ ಏನು ಫಲ ಸಿಗುತ್ತದೆ? ಹಾಗೆಯೇ ಈ ವ್ರತವನ್ನು ಮಾಡಬೇಕಾದ ಸರಿಯಾದ ನಿಯಮಗಳು ಮತ್ತು ವಿಧಾನಗಳೇನು? ದಯವಿಟ್ಟು ಈ ಎಲ್ಲ ವಿಷಯಗಳನ್ನು ನನಗೆ ತಿಳಿಸಿ ಎಂದು ಕೇಳುತ್ತಾರೆ. ನಾರದರ ಮಾತನ್ನು ಕೇಳಿದ ಭಗವಾನ್ ಶಿವನು ಸಂತೋಷದಿಂದ ಹೀಗೆ ಹೇಳುತ್ತಾರೆ, ನಾರದ, ನೀವು ಅತ್ಯಂತ ಒಳ್ಳೆಯ ಪ್ರಶ್ನೆಗಳನ್ನೇ ಕೇಳಿದ್ದೀರಾ. ನಿಮ್ಮ ಮೂಲಕ ಇಡೀ ಜಗತ್ತಿಗೆ ಈ ವ್ರತದ ಮಹತ್ವ ತಿಳಿಯುತ್ತದೆ. ಸರಿಯಾಗಿ ಕೇಳಿ. ಇಂದು ನಾನು ನಿಮಗೆ ಈ ವ್ರತದ ಮಹತ್ವಪೂರ್ಣ ಕಥೆಯನ್ನು ಹೇಳುತ್ತೇನೆ. ಈ ಕಥೆಯ ನಂತರ ನಾನು ಈ ವ್ರತದ ಸಂಪೂರ್ಣ ಮಾಹಿತಿ, ವಿಧಿವಿಧಾನಗಳು ಮತ್ತು ನಿಯಮಗಳನ್ನು ಸಹ ನಿಮಗೆ ಹೇಳುತ್ತೇನೆ ಎಂದು ಹೇಳುತ್ತಾರೆ. ಆಗ ನಾರದ ಮುನಿಗಳು ಕೈಜೋಡಿಸಿ ಶಾಂತವಾಗಿ ಕುಳಿತರು. ಅವರು ಹೇಳುತ್ತಾರೆ, ಪ್ರಭು, ನಾನು ಈ ಕಥೆಯನ್ನು ಗಮನವಿಟ್ಟು ಕೇಳುತ್ತೇನೆ ಮತ್ತು ಖಂಡಿತವಾಗಿಯೂ ಇದನ್ನು ಇತರರಿಗೆ ಪ್ರಚಾರ ಮಾಡುತ್ತೇನೆ ಎಂದು ಹೇಳುತ್ತಾರೆ. ಆಗ ಭಗವಾನ್ ಶಿವನು ಕಥೆಯನ್ನು ಹೇಳಲು ಪ್ರಾರಂಭಿಸುತ್ತಾರೆ. ನಾರದ, ಪೂರ್ವಕಾಲದಲ್ಲಿ ಕೋಸಲ ಎಂಬ ದೇಶದಲ್ಲಿ ಸೂರ್ಯನಾರಾಯಣ ಎಂಬ ಬಡ ರೈತನಿದ್ದನು. ಅವನ ಕುಟುಂಬ ಬಹಳ ದೊಡ್ಡದಾಗಿತ್ತು. ಅವನಿಗೆ ಇಬ್ಬರು ಗಂಡು ಮಕ್ಕಳು ಮತ್ತು ನಾಲ್ಕು ಜನ ಹೆಣ್ಣು ಮಕ್ಕಳಿದ್ದರು. ಆದರೆ ದುರದೃಷ್ಟವಶಾತ್ ಅವನ ಬಳಿ ಧನ ಸಂಪತ್ತು ಬಹಳ ಕಡಿಮೆಯಾಗಿತ್ತು. ಅವನ ಕುಟುಂಬವು ಪ್ರತಿದಿನ ಹಸಿವಿನಿಂದ ದಿನಗಳನ್ನು ಕಳೆಯುತ್ತಿತ್ತು. ಸೂರ್ಯನಾರಾಯಣನು ಅತ್ಯಂತ ಸೌಮ್ಯ ಸ್ವಭಾವದ ಮತ್ತು ಒಳ್ಳೆಯ ನಡತೆಯ ವ್ಯಕ್ತಿಯಾಗಿದ್ದನು. ಅವನು ಬಡವನಾಗಿದ್ದರೂ ಧರ್ಮಪಾರಾಯಣ, ಶಾಂತ ಸ್ವಭಾವದ ಮತ್ತು ಪ್ರಾಮಾಣಿಕನಾಗಿದ್ದನು. ಪ್ರತಿದಿನ ಅವನು ದೇವತೆಗಳನ್ನು ಮತ್ತು ತನ್ನ ಪೂರ್ವಜರನ್ನು ಭಕ್ತಿಭಾವದಿಂದ ಪೂಜಿಸುತ್ತಿದ್ದನು. ತನ್ನ ಮನೆಗೆ ಬಂದ ಪ್ರತಿಯೊಬ್ಬ ಅತಿಥಿಯನ್ನು ಅವನು ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದನು. ಮೊದಲು ಅವರಿಗೆ ಊಟ ಹಾಕಿದ ನಂತರ ತಾನು ಉಳಿದಿದ್ದನ್ನು ತಿನ್ನುತ್ತಿದ್ದನು. ಅವನ ಕುಟುಂಬಕ್ಕಾಗಿ ಆಹಾರವನ್ನು ಸಂಪಾದಿಸಲು ಹಗಲಿನ ಹೆಚ್ಚಿನ ಸಮಯವನ್ನು ಇತರರ ಹೊಲಗಳಲ್ಲಿ ಅಥವಾ ಮಾರುಕಟ್ಟೆಯಲ್ಲಿ ಸಣ್ಣಪುಟ್ಟ ಕೆಲಸಗಳನ್ನು ಮಾಡುತ್ತಿದ್ದನು. ಆದರೂ ಅವರ ಮನೆಯಲ್ಲಿ ಯಾವಾಗಲೂ ಆಹಾರದ ಕೊರತೆ ಇರುತ್ತಿತ್ತು. ಸೂರ್ಯನಾರಾಯಣ ತಾನು ಹಸಿದಿದ್ದರೂ ಮಕ್ಕಳನ್ನು ನೋಡಿಕೊಳ್ಳಲು ಪ್ರಯತ್ನಿಸುತ್ತಿದ್ದನು.
ಹಗಲಿನಲ್ಲಿ ಏನೂ ಸಿಗದಿದ್ದರೆ ರಾತ್ರಿಯಲ್ಲಿ ಸ್ವಲ್ಪ ಆಹಾರ ಸಿಕ್ಕರೂ ಅದನ್ನು ಮೊದಲು ಮಕ್ಕಳಿಗೆ ಕೊಟ್ಟು ಉಳಿದ ಸ್ವಲ್ಪ ಆಹಾರವನ್ನು ತೆಗೆದುಕೊಂಡು ತನ್ನ ಹಸಿವನ್ನು ತೀರಿಸಿಕೊಳ್ಳುತ್ತಿದ್ದನು. ಆದರೆ ಹೆಚ್ಚಿನ ಸಮಯದಲ್ಲಿ ಇಡೀ ಕುಟುಂಬವು ರಾತ್ರಿಯಲ್ಲಿ ಮಾತ್ರ ಸ್ವಲ್ಪ ಆಹಾರವನ್ನು ತಿನ್ನುತ್ತಿತ್ತು ಮತ್ತು ಹಗಲಿನಲ್ಲಿ ಉಪವಾಸ ಇರುತ್ತಿತ್ತು. ಮಕ್ಕಳು ಹಸಿವಿನಿಂದ ಅಳುತ್ತಾ ಬಳಲುತ್ತಿದ್ದರು. ಒಬ್ಬ ತಂದೆಯಾಗಿ ಸೂರ್ಯನಾರಾಯಣನ ಹೃದಯವು ಅವರನ್ನು ಅಂತಹ ಸ್ಥಿತಿಯಲ್ಲಿ ನೋಡಿ ತುಂಬ ನೋವಾಗುತ್ತಿತ್ತು. ಒಂದು ದಿನ ಸೂರ್ಯನಾರಾಯಣನ ಮನೆಯಲ್ಲಿ ತಿನ್ನಲು ಏನೂ ಇರಲಿಲ್ಲ. ಪುಟ್ಟ ಮಕ್ಕಳು ಹಸಿವಿನಿಂದ ಬಳಲಿ ಅಳುತ್ತಾ ಕೂಗಾಡುತ್ತಿದ್ದರು. ಅವರ ಕಣ್ಣೀರು ಸೂರ್ಯನಾರಾಯಣನ ಮನಸ್ಸಿಗೆ ನೋವುಂಟು ಮಾಡಿತು. ಕೊನೆಗೆ ಆ ದುಃಖವನ್ನು ಸಹಿಸಲಾಗದೆ ಅವನು ಆತಂಕದಿಂದ ಅಳುತ್ತಿದ್ದ ಮಕ್ಕಳನ್ನು ಮನೆಯಿಂದ ಹೊರಗೆ ಕಳುಹಿಸಿದನು. ಏಕೆಂದರೆ ಅವರಿಗೆ ಕೊಡಲು ಅವನ ಬಳಿ ಒಂದು ತುತ್ತು ಆಹಾರವೂ ಇರಲಿಲ್ಲ. ಮಕ್ಕಳು ಹೊರಗೆ ಎಲ್ಲೋ ಹೊರಟು ಹೋದರು. ಬಡತನದ ಈ ಸಂಕಟದಲ್ಲಿ ಸೂರ್ಯನಾರಾಯಣನ ಮನಸ್ಸು ಒಳಗೊಳಗೆ ಒತ್ತಿ ಉರಿಯುತ್ತಿತ್ತು. ಅವನು ನಿರಾಸೆಯಿಂದ ದೇವರ ಧ್ಯಾನದಲ್ಲಿ ಕುಳಿತಿದ್ದನು. ಸೂರ್ಯನಾರಾಯಣನು ಆಕಾಶದ ಕಡೆಗೆ ನೋಡಿ ಕೈಜೋಡಿಸಿ ದೇವರಿಗೆ ಪ್ರಾರ್ಥಿಸಿದನು. ಪರಮೇಶ್ವರ, ನಾನು ಯಾವ ಪಾಪ ಮಾಡಿದ್ದೇನೆ? ನನ್ನ ಮಕ್ಕಳನ್ನು ಏಕೆ ಹೀಗೆ ಹಸಿವಿನಲ್ಲಿ ಇಟ್ಟಿದ್ದೀಯಾ? ಯಾವ ಪಾಪದ ಫಲವನ್ನು ನಾನು ಅನುಭವಿಸಬೇಕು? ಸ್ವಲ್ಪವಾದರೂ ದಯೆ ತೋರು ದೇವರೇ, ನನ್ನ ಪುಟ್ಟ ಮಕ್ಕಳು ಹಸಿವಿನಿಂದ ಸಾಯುತ್ತಿದ್ದಾರೆ ಎಂದು ಅಳುತ್ತಾ ಪ್ರಾರ್ಥಿಸುತ್ತಿದ್ದನು. ಅಂತಹ ಸ್ಥಿತಿಯಲ್ಲಿ ಒಂದು ದಿನ ಸೂರ್ಯನಾರಾಯಣನ ಮನೆಯ ಬಾಗಿಲಿಗೆ ಒಬ್ಬ ತೇಜಸ್ವಿ ವಿದ್ವಾಂಸ ಬ್ರಾಹ್ಮಣ ಭಿಕ್ಷೆಗಾಗಿ ಬಂದು ನಿಂತಿದ್ದನು. ಬ್ರಾಹ್ಮಣನ ತೇಜಸ್ವಿ ರೂಪವನ್ನು ನೋಡಿದ ತಕ್ಷಣ ಸೂರ್ಯನಾರಾಯಣನು ಅವರನ್ನು ಪ್ರೀತಿಯಿಂದ ಮನೆಯೊಳಗೆ ಕರೆದುಕೊಂಡು ಬಂದನು. ಅವನು ಕಷ್ಟಪಟ್ಟು ಸಂಗ್ರಹಿಸಿದ ಸ್ವಲ್ಪ ಆಹಾರವನ್ನು ಆ ಅತಿಥಿ ಬ್ರಾಹ್ಮಣನಿಗೆ ವಿನಮ್ರತೆಯಿಂದ ನೀಡಿದನು. ನಂತರ ಕೈಗಳನ್ನು ಜೋಡಿಸಿ ನೆಲಕ್ಕೆ ತಲೆಬಾಗಿಸಿ ಆ ಬ್ರಾಹ್ಮಣ ದೇವರಿಗೆ ನಮಸ್ಕರಿಸಿದನು. ಬ್ರಾಹ್ಮಣನಿಗೆ ಸೇವೆ ಸಲ್ಲಿಸಿದ ನಂತರ ಸೂರ್ಯನಾರಾಯಣನು ಅತ್ಯಂತ ಕಳವಳದಿಂದ ಕೇಳಿದನು, ಏ ಬ್ರಾಹ್ಮಣ ದೇವ, ನಿಮ್ಮ ಆಗಮನದಿಂದ ನನ್ನ ಮನೆ ಪವಿತ್ರವಾಗಿದೆ. ನಾನು ನಿಮಗೆ ಒಂದು ಪ್ರಶ್ನೆ ಕೇಳಬಹುದೇ ಎಂದು ಕೇಳುತ್ತಾನೆ. ಅದಕ್ಕೆ ಆ ಬ್ರಾಹ್ಮಣನು ಹೀಗೆ ಹೇಳುತ್ತಾನೆ, ಓ ಮಹಾತ್ಮ, ನೀವು ಒಬ್ಬ ಮಹಾನ್ ದಾನಿ ಎಂದು ನಿಮ್ಮ ಚರ್ಚೆಯು ಎಲ್ಲೆಡೆ ಹರಡಿದೆ. ನೀವು ಅತಿಥಿಗಳನ್ನು ಪ್ರೀತಿಯಿಂದ ಸ್ವಾಗತಿಸುತ್ತೀರಿ. ಇದೇ ಕಾರಣಕ್ಕಾಗಿ ನಾನು ನಿಮ್ಮ ಬಳಿ ಬಂದಿದ್ದೇನೆ. ದಯವಿಟ್ಟು ಸಂಕೋಚ ಪಡದೆ ನಿಮ್ಮ ಯಾವ ಅನುಮಾನವಿದೆಯೋ ಅದನ್ನು ಕೇಳಿ ಎಂದು ಹೇಳುತ್ತಾನೆ. ಆಗ ಸೂರ್ಯನಾರಾಯಣನು ಹೇಳುತ್ತಾನೆ, ಓ ಬ್ರಾಹ್ಮಣ ದೇವ, ನನ್ನ ಬಡತನ ಹೇಗೆ ದೂರವಾಗುತ್ತದೆ? ಈ ಬಡತನದಿಂದಾಗಿ ನನ್ನ ಕುಟುಂಬವನ್ನು ನೋಡಿಕೊಳ್ಳಲು ನನಗೆ ಸಾಧ್ಯವಾಗುತ್ತಿಲ್ಲ. ಓ ಬ್ರಾಹ್ಮಣರೇ, ನನಗೆ ಹಣದ ಆಸೆ ಇಲ್ಲ. ಆದರೆ ನನ್ನ ಕುಟುಂಬವನ್ನು ಪೋಷಿಸಲು ಸಹಾಯವಾಗುವಂತಹ ಯಾವುದಾದರೂ ಉಪಾಯವನ್ನು ಹೇಳಿ. ನನ್ನ ಮಕ್ಕಳು ಹಸಿವಿನಿಂದ ಅಳುತ್ತಿದ್ದಾರೆ. ಅವರಿಗೆ ಒಂದು ತುತ್ತು ಅನ್ನವನ್ನು ಕೊಡಲು ನನ್ನ ಮನೆಯಲ್ಲಿ ಏನೂ ಇಲ್ಲ. ಅವರ ದುಃಖವನ್ನು ನೋಡಲು ನನ್ನಿಂದ ಸಾಧ್ಯವಾಗುತ್ತಿಲ್ಲ. ಇಂದು ನನ್ನ ಅಳುತ್ತಿದ್ದ ಮಕ್ಕಳನ್ನು ಮನೆಯಿಂದ ಹೊರಗೆ ಕಳುಹಿಸಿದ್ದೇನೆ. ಅವರು ಎಲ್ಲೋ ಹೋಗಿದ್ದಾರೆ. ಆದ್ದರಿಂದ ನನ್ನ ಹೃದಯವು ದುಃಖದಿಂದ ಉರಿಯುತ್ತಿದೆ. ಹಣ ಇಲ್ಲದೆ ನಾನು ಏನು ಮಾಡಲಿ? ನನ್ನ ಮಗಳು ಮದುವೆ ವಯಸ್ಸಿಗೆ ಬಂದಿದ್ದಾಳೆ. ಆದರೆ ಅವಳ ಮದುವೆ ಮಾಡಲು ನನ್ನ ಬಳಿ ಏನೂ ಇಲ್ಲ. ಕನ್ಯಾದಾನದ ಸಮಯವು ಹತ್ತಿರ ಬರುತ್ತಿದೆ. ಓ ಬ್ರಾಹ್ಮಣ ದೇವ, ಇದೇ ಕಾರಣಕ್ಕೆ ನಾನು ಚಿಂತಿತನಾಗಿದ್ದೇನೆ. ದಯವಿಟ್ಟು ನನಗೆ ಯಾವುದಾದರೂ ತಪಸ್ಸು, ಮಂತ್ರ, ವ್ರತ ಅಥವಾ ಉಪಾಯವನ್ನು ತಿಳಿಸಿ. ಇದರಿಂದ ನಾನು ನನ್ನ ಕುಟುಂಬವನ್ನು ಪೋಷಿಸಲು ಸಮರ್ಥನಾಗುತ್ತೇನೆ. ಓ ಮಹಾತ್ಮರೇ, ದಯವಿಟ್ಟು ನಿಮ್ಮ ಜ್ಞಾನದಿಂದ ಯೋಚಿಸಿ ನನಗೆ ಯಾವುದಾದರೂ ದಾರಿ ಹೇಳಿ ಎಂದು ಕೇಳುತ್ತಾನೆ. ಆಗ ಆ ಬ್ರಾಹ್ಮಣನು ಹೀಗೆ ಹೇಳುತ್ತಾರೆ, ಸೂರ್ಯನಾರಾಯಣ, ನಿಮ್ಮ ದುಃಖದ ಕಾರಣವನ್ನು ನಾನು ಅರ್ಥ ಮಾಡಿಕೊಂಡಿದ್ದೇನೆ. ನೀವು ಚಿಂತಿಸಬೇಡಿ. ನಾನು ಖಂಡಿತವಾಗಿಯೂ ನಿಮಗೆ ಒಂದು ಉಪಾಯ ಹೇಳುತ್ತೇನೆ. ನೀವು ಈಗ ನವರಾತ್ರಿ ವ್ರತವನ್ನು ಮಾಡಿ. ಇದರಲ್ಲಿ ನೀವು ದೇವಿಯ ಪೂಜೆ ಮಾಡಿ, ದೇವಿಯ ಮಂತ್ರಗಳನ್ನು ಜಪಿಸಿ. ಇದರಿಂದ ನಿಮ್ಮ ಎಲ್ಲ ಕೆಲಸಗಳು ಯಶಸ್ವಿಯಾಗುತ್ತವೆ. ನಿಮ್ಮ ಬಡತನ ನಾಶವಾಗುತ್ತದೆ. ಈ ನವರಾತ್ರಿಯ ಪುಣ್ಯ ಮತ್ತು ಸುಖ ನೀಡುವ ವ್ರತಕ್ಕಿಂತ ಶ್ರೇಷ್ಠವಾದ ಬೇರೆ ಯಾವುದೇ ವ್ರತ ಈ ಭೂಮಿಯ ಮೇಲೆ ಇಲ್ಲ. ಈ ವ್ರತ ಯಾವಾಗಲೂ ಜ್ಞಾನ ಮತ್ತು ಮೋಕ್ಷವನ್ನು ಕೊಡುತ್ತದೆ. ಜೊತೆಗೆ ಸುಖ, ಮಕ್ಕಳು ಮತ್ತು ಶತ್ರುಗಳನ್ನು ಸಂಪೂರ್ಣವಾಗಿ ನಾಶ ಮಾಡುತ್ತದೆ. ವನವಾಸಕ್ಕೆ ಹೋಗಿದ್ದಾಗ ಸೀತಾದೇವಿಯ ವಿಯೋಗದಿಂದ ತುಂಬ ದುಃಖದಲ್ಲಿದ್ದ ಶ್ರೀರಾಮನು ಕಿಷ್ಕಿಂಧ ಪರ್ವತದ ಮೇಲೆ ಈ ವ್ರತವನ್ನು ಮಾಡಿದ್ದನು. ಇದೇ ವ್ರತದ ಪ್ರಭಾವದಿಂದ ಅವರು ದೊಡ್ಡ ಸಾಗರದ ಮೇಲೆ ಸೇತುವೆಯನ್ನು ಕಟ್ಟಿ ರಾವಣ ಮತ್ತು ಅವನ ಮಕ್ಕಳನ್ನು ನಾಶ ಮಾಡಿ ಸೀತೆಯನ್ನು ಪಡೆದರು ಎಂದು ಹೇಳುತ್ತಾರೆ.
ಕಥೆಯನ್ನು ಹೇಳುತ್ತಿರುವ ಭಗವಾನ್ ಶಿವನು ನಾರದರಿಗೆ ಹೀಗೆ ಹೇಳುತ್ತಾರೆ, ಓ ದೇವರ್ಷಿ, ಈ ರೀತಿ ಆ ಬ್ರಾಹ್ಮಣನು ನವರಾತ್ರಿ ವ್ರತದ ಮಹತ್ವವನ್ನು ಸೂರ್ಯನಾರಾಯಣನಿಗೆ ಹೇಳಿದನು. ಇದನ್ನು ಕೇಳಿ ಸೂರ್ಯನಾರಾಯಣನು ತುಂಬ ಸಂತೋಷಗೊಂಡನು ಮತ್ತು ಆ ಬ್ರಾಹ್ಮಣನನ್ನು ತನ್ನ ಗುರು ಎಂದು ಸ್ವೀಕರಿಸಿ ಅವರಿಂದ ದೇವಿಯ ಮಂತ್ರದ ಉಪದೇಶ ಪಡೆದನು. ನಂತರ ಸೂರ್ಯನಾರಾಯಣನು ತುಂಬು ಭಕ್ತಿಯಿಂದ ನವರಾತ್ರಿಯಲ್ಲಿ ಆ ಮಂತ್ರವನ್ನು ಜಪಿಸಿದನು ಮತ್ತು ಅನೇಕ ವಿಧಿವಿಧಾನಗಳಿಂದ ದುರ್ಗಾಮಾತೆಯ ಪೂಜೆ ಮಾಡಿದನು. ಹೀಗೆ ಸೂರ್ಯನಾರಾಯಣನು ಒಂಬತ್ತು ದಿನಗಳ ಕಾಲ ನವರಾತ್ರಿ ವ್ರತವನ್ನು ಆಚರಿಸಿದನು. ನಂತರ ಒಂಬತ್ತನೆಯ ದಿನದ ಕೊನೆಯಲ್ಲಿ, ಅಷ್ಟಮಿ ದಿನದ ಮಧ್ಯರಾತ್ರಿಯಲ್ಲಿ ಸಾಕ್ಷಾತ್ ದುರ್ಗಾಮಾತೆಯು ಸೂರ್ಯನಾರಾಯಣನಿಗೆ ದರ್ಶನ ನೀಡಿ ಹೀಗೆ ಹೇಳಿದರು, ಓ ಮಗು, ನಿನ್ನ ಭಕ್ತಿ ಮತ್ತು ಪೂಜೆಯಿಂದ ನನಗೆ ತುಂಬ ಸಂತೋಷವಾಗಿದೆ. ನಿನಗೆ ಯಾವ ವರ ಬೇಕಿದೆಯೋ ಅದನ್ನು ಹಿಂಜರಿಯದೆ ಕೇಳು. ನಿನಗೆ ಏನು ಬೇಕಾಗಿದೆಯೋ ಅದನ್ನು ನಾನು ನಿನಗೆ ಕೊಡುತ್ತೇನೆ. ಸಾಕ್ಷಾತ್ ದುರ್ಗಾಮಾತೆಯು ತನ್ನ ಮುಂದೆ ನಿಂತಿರುವುದನ್ನು ಕಂಡ ಸೂರ್ಯನಾರಾಯಣನ ದೇಹ ನಡುಗಲು ಶುರುವಾಯಿತು. ಅವನ ಕಣ್ಣುಗಳಿಂದ ಕಣ್ಣೀರು ಹರಿಯಿತು. ದುರ್ಗಾಮಾತೆಯ ಆ ಅದ್ಭುತ ಮತ್ತು ದಿವ್ಯ ರೂಪವನ್ನು ಕಂಡು ಸೂರ್ಯನಾರಾಯಣನು ಸಂತೋಷದಿಂದ ಪುಲಕಿತನಾದನು. ನಂತರ ಸೂರ್ಯನಾರಾಯಣನು ತಾಯಿಗೆ ನಮಸ್ಕರಿಸಿ ಹೀಗೆ ಹೇಳಿದನು, ಓ ತಾಯಿ, ನಿಮ್ಮ ದರ್ಶನದಿಂದಲೇ ನಾನು ಧನ್ಯನಾದೆ. ತಾಯಿ, ನಿಮ್ಮ ದರ್ಶನ ಪಡೆಯುವುದು ಬಹಳ ಕಷ್ಟ. ನೀವು ನಿಜವಾಗಿಯೂ ಮೂರು ಲೋಕಗಳ ಸುಂದರಿ, ಸರ್ವಶಕ್ತಿಶಾಲಿ ಮತ್ತು ಇಡೀ ಜಗತ್ತಿನ ತಾಯಿ. ನನ್ನಂತಹ ಸಾಮಾನ್ಯ ಭಕ್ತನಿಗೆ ದರ್ಶನ ಕೊಟ್ಟು ನೀವು ದೊಡ್ಡ ಉಪಕಾರ ಮಾಡಿದ್ದೀರಿ. ತಾಯಿ, ಈಗ ನನ್ನ ಮನಸ್ಸಿನಲ್ಲಿ ಯಾವುದೇ ಆಸೆ ಇಲ್ಲ. ನಿಮ್ಮ ದರ್ಶನದಿಂದಲೇ ನನ್ನ ಎಲ್ಲ ದುಃಖಗಳು ದೂರವಾಗಿವೆ. ತಾಯಿ, ದಯವಿಟ್ಟು ನನ್ನ ಮೇಲೆ ಇಷ್ಟು ಕೃಪೆ ಮಾಡಿ ನನ್ನ ಮಕ್ಕಳಿಗೆ ಸಾಕಾಗುವಷ್ಟು ಆಹಾರ ಸಿಗುವಂತೆ ಮಾಡಿ. ಇದರಿಂದ ಅವರು ಪ್ರತಿದಿನ ಹಸಿದು ಮಲಗುವಂತೆ ಆಗಬಾರದು ಎಂದು ಕೇಳುತ್ತಾನೆ. ಸೂರ್ಯನಾರಾಯಣನ ವಿನಯ ಮತ್ತು ಅವನ ಕಷ್ಟದ ಪರಿಸ್ಥಿತಿಯನ್ನು ನೋಡಿ ದುರ್ಗಾಮಾತೆಯು ಮಧುರವಾದ ನಗುವಿನೊಂದಿಗೆ ಹೀಗೆ ಹೇಳುತ್ತಾರೆ, ಮಗು, ನಾನು ನಿನ್ನ ನಿಜವಾದ ಭಕ್ತಿ ಮತ್ತು ನಿನ್ನ ತಪಸ್ಸಿನಿಂದ ತುಂಬ ಸಂತೋಷಗೊಂಡಿದ್ದೇನೆ. ನಿನ್ನ ಬಡತನ ಈಗ ಕೊನೆಗೊಳ್ಳುತ್ತದೆ. ನಿನ್ನ ಮನೆಯು ಹಣ ಮತ್ತು ಧಾನ್ಯಗಳಿಂದ ತುಂಬಿರುತ್ತದೆ ಮತ್ತು ನಿನ್ನ ಕುಟುಂಬದ ಎಲ್ಲ ಸಮಸ್ಯೆಗಳು ಕೊನೆಯಾಗುತ್ತವೆ. ನಿನ್ನ ಮಕ್ಕಳಿಗೆ ಉತ್ತಮ ಭವಿಷ್ಯ ಸಿಗುತ್ತದೆ ಮತ್ತು ನಿನ್ನ ಮಗಳ ಮದುವೆ ಕೂಡ ಬೇಗನೆ ನಡೆಯುತ್ತದೆ. ನಿನ್ನ ಮುಂದಿನ ಪೀಳಿಗೆಯವರು ಕೂಡ ಸುಖ ಮತ್ತು ಸಮೃದ್ಧಿಯಿಂದ ಇರುತ್ತಾರೆ. ಇಷ್ಟು ಹೇಳಿ ದುರ್ಗಾ ಮಾತೆಯು ಕಣ್ಮರೆಯಾದರು. ಅದೇ ಕ್ಷಣದಲ್ಲಿ ಸೂರ್ಯನಾರಾಯಣನ ಮನೆಯು ಬೆಳಕಿನಿಂದ ತುಂಬಿತು ಮತ್ತು ಅವನ ಬಡತನವು ಕೊನೆಗೊಂಡಿತು. ನೋಡ ನೋಡುತ್ತಿದ್ದಂತೆ ಅವನ ಸಣ್ಣ ಮನೆಯ ಜಾಗದಲ್ಲಿ ಒಂದು ದೊಡ್ಡ ಅರಮನೆಯು ನಿರ್ಮಾಣವಾಯಿತು. ಆ ಅರಮನೆಯಲ್ಲಿ ಬಂಗಾರ, ರತ್ನಗಳು ಮತ್ತು ಅಮೂಲ್ಯವಾದ ಆಭರಣಗಳ ರಾಶಿ ತುಂಬಿತ್ತು. ಅವನ ಎಲ್ಲ ಮಕ್ಕಳು ಸಂತೋಷ ಮತ್ತು ನೆಮ್ಮದಿಯಿಂದ ಇದ್ದರು. ಸೂರ್ಯನಾರಾಯಣನ ಬಳಿ ಈಗ ತನ್ನ ಕುಟುಂಬಕ್ಕೆ ಮಾತ್ರವಲ್ಲ, ಬೇರೆಯವರಿಗೆ ಸಹಾಯ ಮಾಡಲು ಕೂಡ ಸಾಕಷ್ಟು ಆಹಾರವಿತ್ತು. ಸಮಯ ಕಳೆದಂತೆ ಸೂರ್ಯನಾರಾಯಣನ ಮಗಳ ಮದುವೆ ಅದ್ಧೂರಿಯಾಗಿ ನೆರವೇರಿತು. ಸೂರ್ಯನಾರಾಯಣನು ತನ್ನ ಭಕ್ತಿ ಮತ್ತು ಶ್ರದ್ಧೆಯನ್ನು ಎಂದಿಗೂ ಬಿಡಲಿಲ್ಲ ಮತ್ತು ತಾಯಿಯ ಬಗ್ಗೆ ಕೃತಜ್ಞತೆ ವ್ಯಕ್ತಪಡಿಸುತ್ತಲೇ ಇದ್ದನು. ಅವನ ಜೀವನ ಈಗ ಸಂತೋಷ ಮತ್ತು ಸಮೃದ್ಧಿಯಿಂದ ತುಂಬಿತ್ತು. ಅವನ ಕುಟುಂಬದವರು ಕೂಡ ತಾಯಿಯ ಬಗ್ಗೆ ಭಕ್ತಿ ಮತ್ತು ಸಮರ್ಪಣೆಯನ್ನು ಅಳವಡಿಸಿಕೊಂಡರು ಮತ್ತು ಅವರೆಲ್ಲರೂ ದುರ್ಗಾ ಮಾತೆಯ ಆಶೀರ್ವಾದದಿಂದ ಸುಖವಾದ ಜೀವನ ನಡೆಸುತ್ತಿದ್ದರು. ಈ ಕಥೆಯನ್ನು ಮುಗಿಸಿ ಭಗವಾನ್ ಶಿವನು ನಾರದರಿಗೆ ಹೇಳುತ್ತಾರೆ, ನಾರದ, ನವರಾತ್ರಿ ವ್ರತದ ಈ ಮಹಾನ್ ಕಥೆಯನ್ನು ಕೇವಲ ಕೇಳುವುದರಿಂದಲೇ ಮನುಷ್ಯನ ಎಲ್ಲ ಪಾಪಗಳು ನಾಶವಾಗುತ್ತವೆ ಮತ್ತು ಅವನ ವ್ರತವು ಫಲಿಸುತ್ತದೆ. ಯಾರು ಸಂಪೂರ್ಣ ಒಂಬತ್ತು ದಿನ ಉಪವಾಸ ಮಾಡಲು ಸಾಧ್ಯವಿಲ್ಲವೋ ಅವರು ಕೇವಲ ಮೂರು ದಿನಗಳ ಕಾಲ ಉಪವಾಸ ಮಾಡಿದರೂ ಅವರಿಗೆ ಬೇಕಾದಷ್ಟು ಒಳ್ಳೆಯ ಫಲ ಸಿಗುತ್ತದೆ. ಕೆಲವು ಭಕ್ತರಿಗೆ ಅವರ ಆರೋಗ್ಯ ಸರಿಯಿಲ್ಲದ ಕಾರಣ ಪೂರ್ತಿ ಒಂಬತ್ತು ದಿನ ಉಪವಾಸ ಮಾಡಲು ಸಾಧ್ಯವಿಲ್ಲ. ಅಂಥವರಿಗಾಗಿ ಸಪ್ತಮಿ, ಅಷ್ಟಮಿ ಮತ್ತು ನವಮಿ ಈ ಮೂರು ದಿನ ಉಪವಾಸ ಮಾಡುವ ಸಂಕೇತವಿದೆ. ಯಾರು ಭಕ್ತಿಯಿಂದ ಈ ಮೂರು ರಾತ್ರಿಗಳಲ್ಲೂ ದುರ್ಗಾಮಾತೆಯನ್ನು ಪೂಜಿಸುತ್ತಾರೋ ಅವರಿಗೆ ಎಲ್ಲ ಒಳ್ಳೆಯ ಫಲಗಳು ಸಿಗುತ್ತವೆ. ಈ ವ್ರತದ ಸಮಯದಲ್ಲಿ ಶ್ರದ್ಧೆಯಿಂದ ದೇವಿಯನ್ನು ಆರಾಧಿಸಿದರೆ ಅವರ ಜೀವನದಲ್ಲಿ ಒಳ್ಳೆಯದಾಗುತ್ತದೆ. ನವಮಿಯ ದಿನ ಕನ್ಯಾಪೂಜೆ ಮಾಡಬೇಕು. ಹಾಗೆಯೇ ಬ್ರಾಹ್ಮಣರಿಗೆ ಊಟ ಹಾಕಿ ವ್ರತವನ್ನು ಮುಗಿಸಬೇಕು. ಪೂಜೆ, ಹೋಮ, ಕನ್ಯಾಪೂಜೆ ಮತ್ತು ಒಳ್ಳೆಯ ಕಾರ್ಯಗಳಿಂದ ಈ ನವರಾತ್ರಿ ವ್ರತ ಸಂಪೂರ್ಣವಾಗುತ್ತದೆ. ಈ ಭೂಮಿಯಲ್ಲಿರುವ ಯಾವುದೇ ವ್ರತ ಅಥವಾ ದಾನ ಧರ್ಮಗಳು ಈ ನವರಾತ್ರಿ ವ್ರತಕ್ಕೆ ಸಮಾನವಲ್ಲ. ಏಕೆಂದರೆ ಈ ವ್ರತವು ಭಕ್ತರಿಗೆ ಯಾವಾಗಲೂ ಹಣ, ಧಾನ್ಯ, ಸುಖ ಮತ್ತು ಮಕ್ಕಳನ್ನು ಕೊಡುತ್ತದೆ. ಆಯುಷ್ಯು ಮತ್ತು ಆರೋಗ್ಯವನ್ನು ಹೆಚ್ಚಿಸುತ್ತದೆ ಮತ್ತು ಕೊನೆಗೆ ಸ್ವರ್ಗ ಹಾಗೂ ಮೋಕ್ಷವನ್ನು ನೀಡುತ್ತದೆ. ನಾರದ, ಈ ವ್ರತವನ್ನು ಆಚರಿಸುವುದರಿಂದ ಇಷ್ಟೆಲ್ಲ ಮಹಾನ್ ಫಲಗಳು ಸಿಗುತ್ತವೆ. ವಿದ್ಯೆ, ಸಂಪತ್ತು ಅಥವಾ ಮಕ್ಕಳನ್ನು ಬಯಸುವವರು ಈ ಮಂಗಳಕರ ಮತ್ತು ಕಲ್ಯಾಣಕಾರಿ ವ್ರತವನ್ನು ಸರಿಯಾದ ವಿಧಿವಿಧಾನಗಳೊಂದಿಗೆ ಮಾಡಬೇಕು. ಈ ವ್ರತವನ್ನು ಮಾಡಿದರೆ ಭಕ್ತನು ಬಯಸುವ ಎಲ್ಲ ವಿಷಯಗಳು ಸಿಗುತ್ತವೆ. ವಿದ್ಯೆಯನ್ನು ಬಯಸುವವರು ಈ ವ್ರತದ ಪ್ರಭಾವದಿಂದ ಎಲ್ಲ ವಿದ್ಯೆಗಳನ್ನು ಕಲಿಯಬಹುದು ಮತ್ತು ತನ್ನ ರಾಜ್ಯವನ್ನು ಕಳೆದುಕೊಂಡ ರಾಜನು ಮತ್ತೆ ಈ ವ್ರತ ಮಾಡಿ ತನ್ನ ರಾಜ್ಯವನ್ನು ಮರಳಿ ಪಡೆಯಬಹುದು. ನಾರದ, ಈಗ ನಾನು ನಿಮಗೆ ಈ ವ್ರತದ ನಿಯಮವನ್ನು ಹೇಳುತ್ತೇನೆ, ಗಮನವಿಟ್ಟು ಕೇಳಿ. ನವರಾತ್ರಿ ವ್ರತವನ್ನು ಪ್ರಾರಂಭಿಸುವಾಗ ಭಕ್ತನು ಶುದ್ಧ ಮನಸ್ಸಿನಿಂದ ಮತ್ತು ದೃಢ ನಿರ್ಧಾರದಿಂದ ಸಂಕಲ್ಪ ಮಾಡಬೇಕು. ಈ ಸಂಕಲ್ಪವೇ ಆ ಭಕ್ತನ ಆಧ್ಯಾತ್ಮಿಕ ಪ್ರಯಾಣದ ಆರಂಭವಾಗಿರುತ್ತದೆ. ಅದು ಕೊನೆಗೆ ಅವನನ್ನು ದುರ್ಗಾ ಮಾತೆಯ ಕೃಪೆಯ ಕಡೆಗೆ ಕರೆದೊಯ್ಯುತ್ತದೆ. ಯಾವಾಗ ಒಬ್ಬ ವ್ರತ ಮಾಡುವವನು ದೇವಿ ದುರ್ಗಾ ಮಾತೆಯನ್ನು ಪೂಜಿಸುವ ಸಂಕಲ್ಪ ಮಾಡುತ್ತಾನೋ ಆಗ ಅವನು ತನ್ನ ಮನಸ್ಸು ಮತ್ತು ದೇಹವನ್ನು ಶುದ್ಧವಾಗಿ ಇಟ್ಟುಕೊಳ್ಳಬೇಕು. ದೇಹವನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳುವುದು ಮುಖ್ಯ, ಆದರೆ ಮನಸ್ಸನ್ನು ಶುದ್ಧವಾಗಿ ಇಟ್ಟುಕೊಳ್ಳುವುದು ಕೂಡ ಅಷ್ಟೇ ಅಗತ್ಯ. ಆದ್ದರಿಂದ ವ್ರತವನ್ನು ಯಾವಾಗಲೂ ಒಳ್ಳೆಯ ಸಂಕಲ್ಪದಿಂದಲೇ ಶುರು ಮಾಡಬೇಕು. ಈ ವ್ರತದ ಸಮಯದಲ್ಲಿ ಊಟದ ಬಗ್ಗೆ ತುಂಬ ಗಮನ ಕೊಡಬೇಕು. ಪವಿತ್ರ ಮತ್ತು ಶುದ್ಧವಾದ ಆಹಾರವನ್ನು ಮಾತ್ರ ತಿನ್ನಬೇಕು. ಊಟದಲ್ಲಿ ಮಾಂಸಾಹಾರ, ಮೀನು, ಈರುಳ್ಳಿ, ಬೆಳ್ಳುಳ್ಳಿ ಇರಬಾರದು. ಸಾಧ್ಯವಾದರೆ ಒಂಬತ್ತು ದಿನವೂ ಉಪವಾಸ ಮಾಡುವುದು ಬಹಳ ಉತ್ತಮ. ಆದರೆ ಆರೋಗ್ಯ ಸರಿಯಿಲ್ಲದ ಕಾರಣ ಉಪವಾಸ ಮಾಡಲು ಆಗದಿದ್ದರೆ ಹಣ್ಣುಗಳನ್ನು ತಿನ್ನಬಹುದು ಅಥವಾ ದಿನಕ್ಕೆ ಒಂದು ಬಾರಿ ಸ್ವಲ್ಪ ಶುದ್ಧವಾದ ಊಟ ಮಾಡಬಹುದು. ಆಹಾರ ಶುದ್ಧ ಮತ್ತು ಸಾತ್ವಿಕವಾಗಿದ್ದರೆ ಮನಸ್ಸು ಶಾಂತವಾಗುತ್ತದೆ ಮತ್ತು ಸಾಧನೆಯಲ್ಲಿ ಹೆಚ್ಚು ಆಸಕ್ತಿ ಮೂಡುತ್ತದೆ. ನವರಾತ್ರಿಯ ದಿನಗಳಲ್ಲಿ ಸಂಯಮದಿಂದ ಇರಬೇಕು. ಕೋಪ, ದುರಾಸೆ, ಮೋಹ ಮತ್ತು ದ್ವೇಷ ಈ ಎಲ್ಲ ಕೆಟ್ಟ ಭಾವನೆಗಳಿಂದ ದೂರವಿರಲು ಪ್ರಯತ್ನಿಸಬೇಕು. ಈ ದಿನಗಳು ಆತ್ಮಶುದ್ಧಿ ಮತ್ತು ಸಾಧನೆಗಾಗಿ ಮೀಸಲಾಗಿವೆ. ನಿಮ್ಮ ಮನಸ್ಸು, ಮಾತು ಮತ್ತು ಕೆಲಸಗಳಿಂದ ಈ ಸಮಯದಲ್ಲಿ ಯಾರಿಗೂ ನೋವುಂಟು ಮಾಡಬಾರದು. ಈ ವ್ರತ ಕೇವಲ ದೇಹಕ್ಕೆ ಮಾತ್ರವಲ್ಲ, ಬದಲಾಗಿ ಆತ್ಮವನ್ನು ಶುದ್ಧೀಕರಿಸುವುದಕ್ಕಾಗಿ. ನಿಮ್ಮ ಮನಸ್ಸು ಮತ್ತು ಹೃದಯವನ್ನು ಎಷ್ಟು ಪವಿತ್ರವಾಗಿ ಇಟ್ಟುಕೊಳ್ಳುತ್ತೀರೋ, ದುರ್ಗಾ ಮಾತೆಯ ಕೃಪೆಯು ಅಷ್ಟೇ ಹೆಚ್ಚಾಗಿ ನಿಮ್ಮ ಮೇಲೆ ಸುರಿಯುತ್ತದೆ. ದುರ್ಗಾ ಮಾತೆಯನ್ನು ಪೂಜಿಸುವಾಗ ಕೆಲವು ಹೂಗಳು, ಧೂಪ ಮತ್ತು ದೀಪಗಳನ್ನಷ್ಟೇ ಅರ್ಪಿಸಬೇಡಿ. ಬದಲಾಗಿ ನಿಮ್ಮ ಹೃದಯದಲ್ಲಿರುವ ಅಪಾರ ಭಕ್ತಿಯನ್ನು ಆಕೆಯ ಪಾದಗಳಿಗೆ ಅರ್ಪಿಸಿ. ದುರ್ಗಾದೇವಿಗೆ ಕೆಂಪು ಹೂಗಳನ್ನು ಅರ್ಪಿಸುವುದು ಉತ್ತಮ. ಆದರೆ ಅದಕ್ಕಿಂತ ಮುಖ್ಯವಾದುದು ಮನಸ್ಸಿನ ಸಂಪೂರ್ಣ ಶರಣಾಗತಿ. ದುರ್ಗಾ ಮಾತೆಯ ಒಂಬತ್ತು ರೂಪಗಳಲ್ಲಿ ಪ್ರತಿದಿನ ಒಂದೊಂದು ರೂಪವನ್ನು ಪೂಜಿಸಿ ಮತ್ತು ಆಕೆಯ ಶಕ್ತಿಯ ಬಗ್ಗೆ ಚಿಂತನೆ ಮಾಡಿ. ಆಕೆಯ ಆರತಿಯನ್ನು ಹಾಡುತ್ತಾ ಸ್ತುತಿ ಮಾಡಿ ಮತ್ತು ಆಕೆಯ ಕಥೆಗಳನ್ನು ಕೇಳಿ ಹಾಗೂ ಇತರರಿಗೂ ಹೇಳಿ. ಏಕೆಂದರೆ ದುರ್ಗಾದೇವಿಯ ಮಹಿಮೆಯನ್ನು ಹೇಳುವುದು ಸಹ ಒಂದು ದೊಡ್ಡ ಪುಣ್ಯದ ಕೆಲಸ. ಈ ವ್ರತದ ಬಗ್ಗೆ ಒಂದು ಮುಖ್ಯ ಭಾಗವೆಂದರೆ ಧ್ಯಾನ. ದೇವಿ ಮಂತ್ರಗಳನ್ನು ಜಪಿಸಿ ಮತ್ತು ಆಕೆಯ ದಿವ್ಯ ರೂಪವನ್ನು ಧ್ಯಾನಿಸಿ. ಪ್ರತಿದಿನ ಸ್ವಲ್ಪ ಸಮಯ ಧ್ಯಾನದಲ್ಲಿ ಕುಳಿತು ದುರ್ಗಾಮಾತೆಯ ಪ್ರಕಾಶಮಾನವಾದ ರೂಪದ ಬಗ್ಗೆ ಯೋಚಿಸಿ. ಆಕೆಯ ಮಹಿಮೆಯನ್ನು ನೆನಪು ಮಾಡಿಕೊಳ್ಳಿ. ಇದರಿಂದ ನಿಮ್ಮಲ್ಲಿರುವ ಎಲ್ಲ ನಕಾರಾತ್ಮಕತೆಗಳು ದೂರವಾಗುತ್ತವೆ ಮತ್ತು ನಿಮಗೆ ಅಪಾರ ಶಾಂತಿಯ ಅನುಭವವಾಗುತ್ತದೆ. ನವರಾತ್ರಿಯ ಕೊನೆಯ ದಿನಗಳು ಬಂದಾಗ ದುರ್ಗಾದೇವಿಯ ಪ್ರೀತಿಯನ್ನು ಪಡೆಯಲು ಕನ್ಯಪೂಜೆ ಮಾಡುವುದು ಅತ್ಯಂತ ಫಲಪ್ರದವಾಗಿದೆ. ಚಿಕ್ಕ ಹೆಣ್ಣು ಮಕ್ಕಳನ್ನು ದೇವಿಯ ರೂಪವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ನವಮಿಯ ದಿನ ಒಂಬತ್ತು ಹೆಣ್ಣು ಮಕ್ಕಳನ್ನು ಮನೆಗೆ ಕರೆದು ಅವರನ್ನು ಗೌರವದಿಂದ ಪೂಜಿಸಿ, ಪ್ರೀತಿಯಿಂದ ಅವರ ಕಾಲುಗಳನ್ನು ತೊಳೆಯಿರಿ. ಅವರನ್ನು ಕುರ್ಚಿಗಳ ಮೇಲೆ ಕೂರಿಸಿ ಮತ್ತು ರುಚಿಯಾದ ಪ್ರಸಾದ ಕೊಟ್ಟು ಸತ್ಕರಿಸಿ. ಅವರ ಪುಟ್ಟ ಕೈಗಳಿಂದ ಆಶೀರ್ವಾದ ಪಡೆದುಕೊಳ್ಳಿ. ಹೀಗೆ ಕನ್ಯೆ ಪೂಜೆ ಮಾಡುವುದರಿಂದ ನಿಮ್ಮ ಪೂಜೆಯು ಪೂರ್ಣಗೊಳ್ಳುತ್ತದೆ. ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ದುರ್ಗಾ ಮಾತೆ ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.